ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಮತ್ತೆ ಬೆಂಗಳೂರಲ್ಲಿ ಶುರುವಾಯಿತು ರಸ್ತೆ ಕುಸಿತ. ಬಿಟಿಎಂ ಲೇಔಟ್ನಲ್ಲಿ ನಾಲ್ಕರಿಂದ ಐದು ಅಡಿ ಆಳಕ್ಕೆ ಕುಸಿದಿದೆ ರಸ್ತೆ. ನಿನ್ನೆ ಸುರಿದಂತ ಮಳೆಗೆ ಕುಸಿದಿರುವಂತದ್ದು ರಸ್ತೆ. ಜನರಲ್ಲಿ ಆತಂಕ ಮನೆ ಮಾಡಿದೆ. ಮಳೆ ಬಂದಂತ ಫೋರ್ಸ್ಗೆ ಸಾಕಷ್ಟು ಕಡೆ ರಸ್ತೆ ಕುಸಿತಾ ಇದೆ. ಸಹಜವಾಗಿ ಆತಂಕವನ್ನ ಮೂಡಿಸ್ತಾ ಇರುವಂತದ್ದು. ಅದು ಬೆಂಗಳೂರಿನಲ್ಲಿ ಬಿಟಿಎಂ ಲೇಔಟ್ನಲ್ಲಿ ಈ ಒಂದು ಘಟನೆ ನಡೆದಿದೆ. ಸುಮಾರು ನಾಲ್ಕರಿಂದ ಐದು ಅಡಿ ಆಳಕ್ಕೆ ರಸ್ತೆ ಕುಸಿದಿರುವಂತದ್ದು.
ಅಲ್ಲಿ ತನಕ ನೀವು ಯಾಕೆ ಹೋಗ್ತೀರಾ ಆ ಕಡೆ ಬನ್ನಿ.
ಆ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀವಿ. ರಸ್ತೆ ಕುಸಿದಿರುವಂತಹ ಒಂದು ದೃಶ್ಯಾವಳಿಯನ್ನ ಗಮನಿಸಬಹುದು ನೀವು.
ಇಲ್ಲ, ನಮ್ ಕಾರು ನಾವು ಬಂದ್ವಿ, ನಾವು ಬಂದು ಹಿಂಗ್ ಹೋಗೋದ್ ಇಲ್ಲೇ ಹೋದ್ವಿ.
ಇದು ಬಿಟಿಎಂ ಲೇಔಟ್ ನಲ್ಲಿ ನಡೆದಿರುವಂತಹ ಒಂದು ಘಟನೆ.
ಆಮೇಲೆ ಹಿಂಗ್ ಹೋಗಿ ಒಳಗೆ ಹೋಗಿ ನೋಡ್ರೆ ಇಲ್ಲಿ ಒಳಗಡೆ ಹಿಂಗೆಲ್ಲ ಹೂತ್ ಹಾಕೋದು ದುಡ್ಡು ಒಳಗಡೆ ಹಾಕೋದು, ಕಟ್ಸಿ ಬಿಟ್ಟು ಒಳಗಡೆ.
ನೋಡಿ ಎಷ್ಟು ಅದು ಇವಾಗ
ನೀವು ನಮ್ಮೂರಿಗೆ ಬಂದ್ರೆ ಮೇಲ್ ಟೆಂಪಲ್ ಕೆಳಗಡೆ ಅವ್ರ ಮನೆಗೆ ಹಾಕೋದು ಸರ್, ಬೇರೆ ಕಡೆ ಎಲ್ಲಿ ಆಗಲ್ಲ ಅವ್ರಿಗೆ.
ನೀರು ಒಳಗೆ ಹೋಗ್ತಿರ್ಲಿಲ್ಲ. ಇವಾಗ ಮಳೆ ಎಂತ
ಇಲ್ಲ ಇಲ್ಲ ಇಲ್ಲ, ಬೇರೆ ಹೊರಗಡೆ ಇರ್ತಾರೆ.
ನಿಮ್ಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದೀವಿ. ಒಂದ್ ಎರಡು ತಿಂಗಳ ಹಿಂದೆ ಇದೇ ರೀತಿಯಾಗಿ ಮಹಾಲಕ್ಷ್ಮಿ ಲೇಔಟ್ ನಲ್ಲೂ ಕೂಡ ರಸ್ತೆ ಕುಸಿದಿತ್ತು.
ಬಾತ್ರೂಮ್ ಚೇಂಬರ್ ಹೋಗಿದೆ.
ಈಗ ಅದೇ ರೀತಿಯಾಗಿ ಬಿಟಿಎಂ ಲೇಔಟ್ ನಲ್ಲೂ ಕೂಡ ರಸ್ತೆ ಕುಸಿದಿರುವಂತ ದೃಶ್ಯಾವಳಿಯನ್ನ ಗಮನಿಸಬಹುದು.
ಏನೋ ಆಗಿರೋದು ನೀರೆಲ್ಲ ಅವತ್ತು ಸ್ವಲ್ಪ ಹೋಗಿತ್ತು, ಈಗ ನೋಡಿ ಇಲ್ಲಿ ಒಳಗಡೆ ಕೂಡ ಹೋಗಿತ್ತು.
ಅಲ್ಲಿ ಯಾವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಆಗಿದೆ ಅನ್ನುವಂಥದ್ರ ಬಗ್ಗೆ ಇನ್ನಷ್ಟೇ ಅಲ್ಲಿ ಬಂದಂತ ಇಂಜಿನಿಯರ್ಗಳು ಮಾಹಿತಿಯನ್ನ ಕೊಡಬೇಕಾಗುತ್ತೆ.
ಅದ್ರ ಮೇಲೆ ಓಡಾಡ್ಬೇಡಿ. ಕಾರ್ ಬಂದ್ರೆ ಗ್ಯಾರಂಟಿ ಬೀಳುತ್ತೆ.
ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಹಂಸ.
ಇಲ್ಲ, ನಮ್ ಕಾರು ನಾವು ಬಂದ್ವಿ, ನಾವು ಬಂದು ಹಿಂಗ್ ಹೋಗೋದ್ ಇಲ್ಲೇ ಹೋದ್ವಿ.
ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ. ಹಂಸ, ಯಾವ ಕಾರಣಕ್ಕೋಸ್ಕರ ಈ ಘಟನೆ ನಡೆದಿದೆ ಅಂತ ಏನ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ ಈ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಪೃಥ್ವಿ, ನೋಡಬಹುದು ನಾವು ಈಗ ಎಲೆಕ್ಷನ್ ಟೈಮ್ ನಲ್ಲಿ ಒಂದಷ್ಟು ಏರಿಯಾಗಳಲ್ಲಿ ಅಂದ್ರೆ ಎಲ್ಲೆಲ್ಲಿ ಪಾಟ್ ಹೋಲ್ಸ್ ಗಳಿತ್ತು ಅಲ್ಲೆಲ್ಲ ಕೂಡ ಟಾರನ್ನ ಹಾಕಿದ್ರು. ಸೊ ಈಗ ಆ ಟಾರು ಮಳೆ ಬಂದಂತಹ ಸಂದರ್ಭದಲ್ಲಿ ಕುಸಿದಿರುವಂತದ್ದು, ಅಂದ್ರೆ ರಸ್ತೆ ಕುಸಿದು ಹೋಗಿದೆ. ಸೊ ಇದರಿಂದ ಇಲ್ಲಿ ನಮ್ಗೆ ತಿಳಿದು ಬರುವಂತದ್ದು ಏನು ಅಂತ ಹೇಳಿದ್ರೆ ಕಳಪೆ ಕಾಮಗಾರಿ ಆಗಿದೆ ಅಂತ. ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಇವ್ರು ಬೇಕಾಬಿಟ್ಟಿ ಟಾರ್ಗಳನ್ನ ಹಾಕಿ ಆ ಇವರು ರಸ್ತೆನ ಅಂದ್ರೆ ಪಾಟ್ ಹೋಲ್ಗಳನ್ನ ಮುಚ್ಚುವಂತಹ ಕಾರ್ಯವನ್ನ ಇವ್ರು ಮಾಡಿದ್ದಾರೆ. ಸೊ ಅದೇನೆ ಈಗ ಎಫೆಕ್ಟ್ ಆಗ್ತಿರುವಂತದ್ದು. ನಾವು ನಿನ್ನೆ ಕೂಡ ನೋಡ್ಬೋದು, ಅನೇಕ ಕಡೆಗಳಲ್ಲಿ ಮಳೆ ಬಂದು ಆ ರಸ್ತೆ ಗುಂಡಿಗಳು ಕ್ರಿಯೇಟ್ ಆಗ್ತಿರುವಂತದ್ದು. ಸೊ ಇಲ್ಲಿ ರಸ್ತೆಯೇ ಕುಸಿದು ಹೋಗಿರುವಂತದ್ದು. ಸೊ ನಿನ್ನೆ ಸಂಜೆ ಈ ರಸ್ತೆ ಕುಸಿದಿದೆ, ಆದ್ರೆ ಇವತ್ತು ಮಧ್ಯಾಹ್ನ ಆಗ್ತಾ ಬರ್ತಿದೆ. ಆದ್ರೂ ಕೂಡ ಯಾವ ಅಧಿಕಾರಿಗಳು ಇನ್ನು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿಲ್ಲ, ಅದನ್ನ ಅಟ್ಲೀಸ್ಟ್ ಮುಚ್ಚುವಂತಹ ಒಂದು ಕಾರ್ಯಕ್ಕೂ ಕೂಡ ಮುಂದಾಗಿಲ್ಲ. ಸೊ ಹೀಗಾಗಿ ಇಲ್ಲಿನ ಒಂದು ಸ್ಥಳೀಯರು ತುಂಬಾನೇ ಆತಂಕದಲ್ಲಿದ್ದಾರೆ. ಇದು ಇನ್ನೂ ಹೆಚ್ಚು ಕುಸಿಯುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾತುಗಳನ್ನು ಕೂಡ ಇವ್ರು ಹೇಳ್ತಿದ್ದಾರೆ. ಸೊ ಇಷ್ಟಾದ್ರೂ ಕೂಡ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ನಾವು ಹಿಂದೆನೂ ನೋಡಬಹುದು, ಕಳೆದ ವರ್ಷವೂ ಮಳೆ ಬಂದಂತಹ ಸಂದರ್ಭದಲ್ಲಿ ಓಕ್ಲಿಪುರಂ, ಮಲ್ಲೇಶ್ವರ ಸೇರಿದಂತೆ ಅನೇಕ ಕಡೆಗಳಲ್ಲಿ ರಸ್ತೆ ಕುಸಿದಂತಹ ಪ್ರಕರಣಗಳು ಕಂಡು ಬಂದಿತ್ತು. ಸೊ ಸ್ವಲ್ಪ ದಿನ ಈ ಸಮ್ಮರ್ ಅಲ್ಲಿ ಮಳೆ ಇರ್ಲಿಲ್ಲ. ಸೊ ಹಾಗಾಗಿ ಈ ರೀತಿಯಾದಂತಹ ಒಂದು ಪ್ರಕರಣಗಳು ಕಂಡು ಬರ್ಲಿಲ್ಲ. ಈಗ ಮಳೆಗಾಲ ಶುರುವಾಗಿದೆ, ಹೀಗಾಗಿ ರಸ್ತೆಗಳು ಮತ್ತೆ ಕುಸಿಯೋದಕ್ಕೆ ಆರಂಭವಾಗಿದೆ. ಸೊ ಇದ್ರ ಬಗ್ಗೆ ಅಧಿಕಾರಿಗಳು ಇದೊಂದೇ ಏರಿಯಾ ಅಲ್ಲ, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಒಂದು ರಸ್ತೆ ಗುಣಮಟ್ಟವನ್ನು ಕೂಡ ಚೆಕ್ ಮಾಡ್ಬೇಕಾಗಿದೆ Prithvi.
Okay, thank you Hamsa ನಿಮ್ಮೆಲ್ಲ ಮಾಹಿತಿಗಾಗಿ.
ಮಹಾಮಳೆಗೆ ಬೆಂಗಳೂರಿನಲ್ಲಿ ಅವಾಂತರ ಸೃಷ್ಟಿಯಾಗಿರುವಂತದ್ದು ನಿಮಗೂ ಕೂಡ ಗೊತ್ತಿದೆ. ಇನ್ನ ಮರ ಬಿದ್ದು ಸೆಂಚುರಿ ಕ್ಲಬ್ ತಡೆಗೋಡೆ ಕುಸಿತ ಆಗಿದೆ. ಕೆಆರ್ ಸರ್ಕಲ್ ಬಳಿ ಇರುವಂತಹ ಸೆಂಚುರಿ ಕ್ಲಬ್ ಬುಡ ಕಟ್ಟಾಗಿ ಸೆಂಚುರಿ ಕ್ಲಬ್ ತಡೆಗೋಡೆ ಕಡೆ ವಾಲಿ ಬಿದ್ದಿರುವಂತ ಮರ ಸ್ವಲ್ಪ ಯಾಮಾರಿದ್ರು ಕೂಡ ಸೆಂಚುರಿ ಕ್ಲಬ್ಗೆ ಸೇರಿದಂತ ಕಟ್ಟಡದ ಮೇಲೆ ಬೀಳ್ತಾ ಇತ್ತು ಮರ. ಮತ್ತೊಂದು ಕಡೆಯಿಂದ ಮತ್ತೊಂದು ಮರ ವಾಲಿ ಇನ್ನೊಂದು ಮರಕ್ಕೆ ಜೋತು ಬಿದ್ದಿದೆ. ಸಪೋರ್ಟ್ ಆಗಿ ಇನ್ನೊಂದು ಮರಕ್ಕೆ ಜೋತು ಬಿದ್ದಿರುವಂತ ಹಿನ್ನೆಲೆಯಲ್ಲಿ ಆಗಬಹುದಾದಂತ ಒಂದು ಅನಾಹುತ ಸ್ವಲ್ಪದ್ರಲ್ಲೇ ತಪ್ಪಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಗೆ ತೋರಿಸ್ತಾ ಇದೀವಿ, ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ದೊಡ್ಡ ಮರನೇ ಬಿದ್ದಿರುವಂತದ್ದು ಅದು ಕಾಂಪೌಂಡ್ ಮೇಲೆ ಬಿದ್ದಂತ ಹಿನ್ನೆಲೆಯಲ್ಲಿ ಕಾಂಪೌಂಡ್ ಅಲ್ಲಿ ಕುಸಿದಿರುವಂಥದ್ದು. ಅದು ಇನ್ನೊಂದು ಮರದ ಮೇಲೆ ಬಿದ್ದಿದೆ. ಕಾಂಪೌಂಡ್ ಮೇಲೆ ಬೀಳೋದ್ರ ಜೊತೆಗೆ ಸ್ವಲ್ಪ ಆ ಕಡೆ ಏನಾದ್ರೂ ಬಿದ್ದಿದ್ರೆ ಸೆಂಚುರಿ ಕ್ಲಬ್ ಕಟ್ಟಡದ ಮೇಲೆ ಬೀಳ್ತಾ ಇತ್ತು ಮರ. ನಿಮಗೆ ಆ ದೃಶ್ಯಾವಳಿಯನ್ನ ತೋರಿಸ್ತಾ ಇದ್ವಿ. ಹಳೆ ಮರ ಅಂತ ಕಾಣಿಸುತ್ತೆ, ಮುರ್ಕೊಂಡ್ ಬಿದ್ದಿದೆ, ಒಣಗಿರುವಂತ ಮರ ಅಂತ ಕಾಣಿಸುತ್ತೆ. ಅದು ಧಾರಾಕಾರವಾಗಿ ಮಳೆ ಬೀಸೋದ್ರ ಬೀಳೋದ್ರ ಜೊತೆಗೆ ಗಾಳಿ ಜೋರಾಗಿ ಬೀಸಿತ್ತು. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಒಣಗಿರುವಂತ ಮರ ಬಿದ್ದಿದೆ ಅಂತ ಕಾಣಿಸುತ್ತೆ. ಬೆಂಗಳೂರಿನಲ್ಲಿವೆ ನಾಲ್ಕು ಡೆಡ್ಲಿ ಅಂಡರ್ ಪಾಸ್ಗಳು. K R circle, Okalipuram underpass, Cunningham road, Sadashivanagar underpass. Total ಆಗಿ ಇರುವಂತ ಮೂವತ್ತಕ್ಕೂ ಹೆಚ್ಚಿನ ಅಂಡರ್ ಪಾಸ್ಗಳ ನಡುವೆ ಈ ನಾಲ್ಕು ಮಾತ್ರ ಡೆಡ್ಲಿ ಅಂಡರ್ ಪಾಸ್ಗಳು. ಕೇವಲ ಅರ್ಧ ಗಂಟೆ ಮಳೆ ಬಂದರೂ ಸಾಕು, ಇಲ್ಲಿ ನೀರ್ ನಿಂತ್ಕೊಳ್ಳುತ್ತೆ. ಅಂಡರ್ ಪಾಸ್ಗಳಲ್ಲಿ ದೊಡ್ಡ ಮಟ್ಟದಲ್ಲೇ ನೀರ್ ನಿಂತ್ಕೊಳ್ಳುತ್ತೆ. ಮಳೆಗಾಲದಲ್ಲಂತೂ ವಾಹನಗಳ ಓಡಾಟ ಡೇಂಜರ್ ಅಲ್ಲಿ. ಬಿಬಿಎಂಪಿ ರಸ್ತೆ ಮೂಲಭೂತ ಸೌಕರ್ಯ ವಿಭಾಗದ ಮೂಲಗಳಿಂದ ನ್ಯೂಸ್ ಏಟೀನ್ಗೆ ಮಾಹಿತಿ ಲಭ್ಯವಾಗಿದೆ. ಅವರು ಕೂಡ ಕೆಲವೊಂದು ಸೂಕ್ಷ್ಮ ಅತಿ ಸೂಕ್ಷ್ಮ ಅಂಡರ್ ಪಾಸ್ಗಳನ್ನ ಗುರುತಿಸ್ತಾ ಇದ್ದಾರಲ್ಲ, ಅದರಲ್ಲಿ ಡೇಂಜರಸ್ ಅಂಡರ್ ಪಾಸ್ಗಳು ಇವು. ಕಾವೇರಿ ಜಂಕ್ಷನ್ ಬಳಿ ಇರುವಂತಹ ಸದಾಶಿವನಗರ ಹತ್ರ ಇದೆಯಲ್ಲ, ಅಲ್ಲೊಂದು ಅಂಡರ್ ಪಾಸ್ ಆಗಿರ್ಬೋದು. ಕೆ ಆರ್ ಸರ್ಕಲ್ ಮೊನ್ನೆ ಒಬ್ರು ಭಾನುರೇಖಾ ಅವರು ಸಾವನ್ನಪ್ಪಿದ್ರಲ್ಲ, ಆ ಅಂಡರ್ ಪಾಸ್ ಸೇರಿದಂತೆ ಓಕ್ಲಿಪುರದ ಓಕಳಿಪುರಂ ಹತ್ರ ಇರುವಂತ ಒಂದು ಅಂಡರ್ ಪಾಸ್, ಕನ್ನಿಂಗ್ಹ್ಯಾಮ್ ರೋಡ್ ನಲ್ಲಿ ಇರುವಂತ ಒಂದು underpass most dangerous underpass ಅಂತ ಗುರುತಿಸಲಾಗಿದೆ. ಇಲ್ಲಿ ಸ್ವಲ್ಪ ಮಳೆ ಬಂದರೂ ಸಾಕು, ಕಂಪ್ಲೀಟ್ ಆಗಿ ನೀರ್ ನಿಂತ್ಕೊಳ್ಳೋದು ನಿಂತ್ಕೊಳ್ಳುತ್ತೆ. ವಾಹನಗಳು ಓಡಾಡ್ಲಿಕ್ಕೂ ಕೂಡ ಕಷ್ಟ. ಆತಂಕ ಪಡ್ಕೊಂಡು ಅಕಸ್ಮಾತ್ ಯಾರಾದ್ರೂ ಸುಮ್ಮನೆ ಅಲ್ಲಿ ಪ್ರಾಣ ಪಣಕ್ಕಿಟ್ಟು ಹೋಗ್ಬೇಕಾಗುತ್ತೆ ಅಷ್ಟೇ ಅಲ್ಲಿ ಓಡಾಡೋದಾದ್ರೆ, ಅಂತ ಪರಿಸ್ಥಿತಿ ಇರುತ್ತೆ ಆ ಒಂದು ಅಂಡರ್ ಪಾಸ್ಗಳಲ್ಲಿ. ಬೆಂಗಳೂರಿನಲ್ಲಿ ಅಂಡರ್ ಪಾಸ್ಗಳ ಸ್ಥಿತಿಗತಿ ಬಗ್ಗೆ ವರದಿ ಬಂದಿದೆ ಅಂತ ಚೀಫ್ ಕಮಿಷನರ್ ತುಷಾರ್ ಗಿರಿನಾಥ್ ಹೇಳಿದ್ದಾರೆ. ಕೆಲವು ಅಂಡರ್ ಪಾಸ್ ಕ್ಲೋಸ್ ಮಾಡುವ ಅವಶ್ಯಕತೆ ಇದೆ. ಕನ್ನಿಂಗ್ಹ್ಯಾಮ್ ರೋಡ್ ಅಂಡರ್ ಪಾಸ್ ದುರಸ್ತಿ ಕಾರ್ಯ ನಡೆಸಬೇಕಾಗಿದೆ. ಕೆಆರ್ ಸರ್ಕಲ್ನಲ್ಲಿನ ಅಂಡರ್ ಪಾಸ್ನಲ್ಲಿ ಪ್ರಾಯೋಗಿಕವಾಗಿ ಕಾಮಗಾರಿಯನ್ನ ನಡೆಸಲಾಗುವುದು. ಮಳೆ ಸಮಯದಲ್ಲಿ ಅಂಡರ್ ಪಾಸ್ಗಳನ್ನ ಕ್ಲೋಸ್ ಮಾಡುವಂತದ್ರ ಬಗ್ಗೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ತುಷಾರ್ ಗಿರಿನಾಥ್ ಅವರು ಬಿಬಿಎಂಪಿ ಚೀಫ್ ಕಮಿಷನರ್ ಮಾತನಾಡಿದರು.
ವರದಿ ಕೊಟ್ಟಿದ್ದು ಕೆ ಆರ್ ಸರ್ಕಲ್ಗೆ ಒಂದು, ಇವತ್ತು ಅವರು ಕೊಡ್ತಾರೆ. ನಲ್ವತ್ತಿದೆ ಅಂತ ಹದಿನೆಂಟು ಫಸ್ಟ್ ಇತ್ತು, ಈಗ ಎಲ್ಲ ಸೇರಿಸಿದ್ದಾರೆ, ಎಲ್ಲ ರೈಲ್ವೆ ಅಂಡರ್ ಪಾಸ್ ಸೇರಿಸಿ ಈಗ ನಲ್ವತ್ತೆರಡು ಬರ್ತಾ ಇದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಒಂದು ಹದಿನೈದು ಹದಿನೆಂಟು ಇಪ್ಪತ್ತು ಇವತ್ತು ಮತ್ತು ನಾಳೆನೂ ಇಪ್ಪತ್ತು ಕೊಡ್ತಾರೆ. ನಾವು ಕೆ ಆರ್ ಸರ್ಕಲಲ್ಲಿ ಮಾಡಿರುವ ವರದಿಯಂತೆ ಫಸ್ಟ್ ಅದಲ್ಲೇ ಕೆಲಸ ಮಾಡಿ ನೋಡ್ತೀವಿ ಹೇಗೆ ನಡೀತಾ ಇದೆ ಅಂತ ಹೇಳಿ. ಹದಿನೈದು ದಿವಸ ಒಳಗಾಗಿ ಅದು ಎರಡು ಕಡೆಗೆ ರ್ಯಾಂಪ್ ಏನಿದೆ ಅದು ಎರಡು ಕಡೆಗೆ ಅದರಲ್ಲಿ ಹಂಪ್ ಮಾಡಿಬಿಟ್ಟು ವಾಟರ್ ಡೈವರ್ಟ್ ಮಾಡಿಬಿಟ್ಟು ರಾಜಕಾಲುವೆಗೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಅದಕ್ಕೊಂದು ಬ್ಯಾರಿಯರ್ನು ಇಟ್ಕೊಳ್ತೀವಿ, ಬೂಮ್ ಬ್ಯಾರಿಯರ್ನು ಇಟ್ಕೊಳ್ತೀವಿ. ಮತ್ತು ಹೇಗಾದರೂ ಎಲ್ಲ ಅಂಡರ್ ಪಾಸಸ್ಗೆ ಒಂದು ಬ್ಯಾರಿಯರ್ ಇಡಬೇಕಾಗಿರುತ್ತದೆ for the height of truck. ಅದಕ್ಕೆ ಮಾಡಿ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹದಿನೈದು ದಿವಸದಲ್ಲಿ ಕೆಲಸ ಕಂಪ್ಲೀಟ್ ಆಗಿಬಿಡುತ್ತೆ. ಇವತ್ತು ಹದಿನೆಂಟು ಇಪ್ಪತ್ತು ರಿಪೋರ್ಟ್ ಬರುತ್ತೆ, ನಾಳೆನೂ ಹದಿನೆಂಟು ಇಪ್ಪತ್ತು ರಿಪೋರ್ಟ್ ಬರುತ್ತೆ.
ಇನ್ನು ಕನ್ನಿಂಗ್ಹ್ಯಾಮ್ ರೋಡ್ ಅಂಡರ್ ಪಾಸ್ ನಲ್ಲಿ ಇನ್ನೂ ತಗ್ಗಿಲ್ಲ ನೀರು. ಅಂಡರ್ ಪಾಸ್ ಬಂದ್ ಮಾಡಿದೆ ಬಿಬಿಎಂಪಿ. ಈ ಮಳೆಗಾಲದಲ್ಲಿ ಇಲ್ಲಿ ಸಂಚಾರ ಸೇಫ್ ಅಲ್ಲ ಅಂತ ವರದಿಯನ್ನ ಕೊಡಲಾಗಿದೆ. ಕನ್ನಿಂಗ್ಹ್ಯಾಮ್ ರೋಡ್ ಅಂಡರ್ ಪಾಸ್ ಇನ್ನೂ ಕೂಡ ಅಲ್ಲಿ ನೀರು ತಗ್ಗಿಲ್ಲ, ಅಂಡರ್ ಪಾಸ್ ಬಂದ್ ಮಾಡಿದ್ದಾರೆ ಬಿಬಿಎಂಪಿ ಅಧಿಕಾರಿಗಳು. The most dangerous under pass ಅಂತ ಗುರುತು ಮಾಡಿದ್ದಾರೆ. ಮಳೆಗಾಲದಲ್ಲಂತೂ ಇಲ್ಲಿ ಮಳೆ ಬಂದಂತ ಟೈಮ್ನಲ್ಲಿ ಸಂಚಾರ ಸೇಫ್ ಅಲ್ವೇ ಅಲ್ಲ ಅಂತ ವರದಿಯನ್ನ ಕೂಡ ನೀಡಲಾಗ್ತಾ ಇದೆ. ಕನ್ನಿಂಗ್ಹ್ಯಾಮ್ ರೋಡ್ ನ ಅಂಡರ್ ಪಾಸ್ ನಿಂದಲೇ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ ಅಲ್ಲಿ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಬೆಂಗಳೂರಿನಲ್ಲಿ ಮಳೆ ಹೊಡೆತಕ್ಕೆ ಇನ್ನೂ ಕೂಡ ಬೆಂಗಳೂರು ಚೇತರಿಸ್ಕೊಂಡಂಗೆ ಕಾಣ್ತಾ ಇಲ್ಲ. ಈಗಾಗಲೇ ಬಿಬಿಎಂಪಿ ಚೀಫ್ ಆಯುಕ್ತರಾಗಿರುವಂತಹ ತುಷಾರ್ ಗಿರಿನಾಥ್ ಅವರು ಅಂಡರ್ ಪಾಸ್ ಆಡಿಟ್ ಅನ್ನು ಕೂಡ ತರಿಸ್ಕೊಂಡಿರುವಂತದ್ದು. ಇದರಲ್ಲಿ ನಗರದ ಐವತ್ಮೂರು ಅಂಡರ್ ಪಾಸ್ಗಳಿದಾವೆ. ಈ ಎಲ್ಲ ಅಂಡರ್ ಪಾಸ್ಗಳ ದುರಸ್ತಿ ಕಾರ್ಯ ನಡಿಬೇಕು ಅನ್ನುವಂತ ಒಂದು ಮಾಹಿತಿಯನ್ನ ಉಲ್ಲೇಖ ಮಾಡಿರುವಂತದ್ದು. ಸದ್ಯಕ್ಕೆ ನಾನು ಕನ್ನಿಂಗ್ಹ್ಯಾಮ್ ರೋಡ್ ಅಂಡರ್ ಪಾಸ್ ನಲ್ಲಿದ್ದೀನಿ. ಇಲ್ಲಿ ಕಳೆದ ಮೂರು ನಾಲ್ಕು ದಿನಗಳಿಂದ ಏನು ಮಳೆ ಬಿದ್ದಿತ್ತು, ಈಗ ಮಳೆ ತಗ್ಗಿದ್ರೂ ಕೂಡ ನೀರು ತೆರವಾಗಿದೆ ಹಾಗೆ ಇರುವಂತದ್ದು. ಹೀಗಾಗಿ ಈ ಒಂದು ಅಂಡರ್ ಪಾಸ್ ಸಂಚಾರಕ್ಕೆ ಯೋಗ್ಯವಲ್ಲ ಅನ್ನುವಂತ ನಿಟ್ಟಿನಲ್ಲಿ ಬಿಬಿಎಂಪಿ ಬಂದ್ ಮಾಡಿರುವಂತದ್ದು ನಾವು ನೋಡ್ಬೋದು. ಅಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ. ಅಂದ್ರೆ ಆ ಕಡೆ ಶಾಂಗ್ರಿಲಾ ಹೋಟೆಲ್ ಅಥವಾ ಅಂದ್ರೆ ಆ ವಿಧಾನಸೌಧದಿಂದ ಬರುವಂತ ಆ ವಾಹನಗಳು ಈ ಒಂದು ರಸ್ತೆಯನ್ನ ಬಳಸಿ ಬಳ್ಳಾರಿ ಮುಖ್ಯ ರಸ್ತೆ ಅಂದ್ರೆ ಹೆಬ್ಬಾಳ ಕಡೆ ಅಥವಾ ಸಿದ್ದರಾಮಯ್ಯನವರ ನಿವಾಸ ಏನು ಏನು ಗೃಹ ಕಚೇರಿ ಕಡೆ, ಒಟ್ಟಾರೆ ಈ ಕಡೆ ಅಂದ್ರೆ ಅರಮನೆ ಮೈದಾನದ ಕಡೆ ಹೋಗುವಂತ ದಾರಿಗೆ ಈ ಒಂದು ಆ ರಸ್ತೆ ಕನೆಕ್ಟ್ ಮಾಡುತ್ತೆ. ಆದ್ರೆ ಮಳೆ ಹೊಡೆತಕ್ಕೆ ಇಲ್ಲೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡಿತ್ತು. ಈಗ ಅಲ್ಪ ಪ್ರಮಾಣದಲ್ಲಿ ಮಾತ್ರ ನೀರು ತಗ್ಗಿರುವಂತದ್ದು, ಸಂಪೂರ್ಣ ಇನ್ನೂ ಕೂಡ ನೀರು ತಗ್ಗಿಲ್ಲ. ನಾವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಹೋಗ್ಬೋದು. ಇದೊಂದು ಮ್ಯಾಜಿಕ್ ಬಾಕ್ಸ್ ಅಂಡರ್ ಪಾಸ್ ಇದು. ಅಂದ್ರೆ ಆ ಬಹಳ ಉದ್ದ ಬಹಳ ಉ- ಉದ್ದಕ್ಕಿರುವಂತಹ ಒಂದು ಅಂಡರ್ ಪಾಸ್. ಹೀಗಾಗಿ ಇದು ಸಂಚಾರಕ್ಕೆ ಯೋಗ್ಯವಲ್ಲ ಅನ್ನುವಂತ ನಿಟ್ಟಿನಲ್ಲಿ ಬಿಬಿಎಂಪಿ ಸಿಬ್ಬಂದಿಗಳು ಇದನ್ನ ಬಂದ್ ಮಾಡಿದ್ದಾರೆ. ಇದೇ ರೀತಿ ನಗರದಲ್ಲಿ ನಾಲ್ಕು ಅಂಡರ್ ಪಾಸ್ಗಳು ಸಂಚಾರಕ್ಕೆ ಯೋಗ್ಯವಲ್ಲ ಅನ್ನುವಂಥದ್ದು ಅವರು ಹೇಳ್ತಾ ಇರುವಂತ ಮಾಹಿತಿ. ಇನ್ನೊಂದ್ ಕಡೆ ನಾವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಹೋಗ್ಬೋದು, ಇಲ್ಲಿನ ಡ್ರೈನೇಜ್ ಏನಿದೆ ಸಂಪೂರ್ಣವಾಗಿ ಮುಚ್ಚಿ ಹೋಗಿರುವಂತದ್ದು, ಒಂದು ಹನಿ ನೀರು ಕೂಡ ಹೋಗೋದಕ್ಕೆ ಇಲ್ಲಿ ಜಾಗನೇ ಇಲ್ಲ ಅನ್ನುವಂಥದ್ದು ನಮಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇದೇ ರೀತಿ ಅಂದ್ರೆ ಇದೊಂದು ಕನ್ನಿಂಗ್ಹ್ಯಾಮ್ ರೋಡ್ ಅಂಡರ್ ಪಾಸ್ ಸೇರಿದಂತೆ ಸದಾಶಿವನಗರ ಅಂಡರ್ ಪಾಸ್ ಆಗಿರ್ಬೋದು, ಓಕಳಿಪುರಂ ಅಂಡರ್ ಪಾಸ್ ಆಗಿರ್ಬೋದು, ಕೆ ಆರ್ ಸರ್ಕಲ್ ಅಂಡರ್ ಪಾಸ್ ಆಗಿರ್ಬೋದು, ಈ ನಾಲ್ಕು ಅಂಡರ್ ಪಾಸ್ಗಳು ಆದಷ್ಟು ಬೇಗ ದುರಸ್ತಿ ಕಾರ್ಯ ನಡೀಬೇಕು, ಅದುವರೆಗೂ ಕೂಡ ಸಂಚಾರಕ್ಕೆ ಯೋಗ್ಯ ಅಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ ತಮ್ಮ ಆಡಿಟ್ ವರದಿಯಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಉಲ್ಲೇಖ ಮಾಡಿರುವಂತದ್ದು. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಆಶಿಕ್ ಮುಲ್ಕಿ, News eighteen, Bengaluru.
ಇನ್ನು ಕೆ ಆರ್ ಸರ್ಕಲ್ ನ ಅಂಡರ್ ಪಾಸ್ ಯಾವ ರೀತಿಯಾಗಿದೆ ಅನ್ನುವಂಥದ್ರ ಬಗ್ಗೆ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನೋಡ್ಕೊಂಬರೋಣ.
ಬೆಂಗಳೂರಿನಲ್ಲಿ ಸುರಿದ ರಕ್ಕಸ ಮಳೆಗೆ ಓರ್ವ ಯುವತಿ ಸಾವನ್ನಪ್ಪಿ ಎರಡು ದಿನ ಕಳೆದಿದೆ. ಇದರ ನಡುವೆ ಅವತ್ತು ಘಟನೆ ಹೇಗಾಯ್ತು, ಆ ಕಾರ್ ಸಿಕ್ಕಾಕೊಂಡಿದ್ದೆ ಹೇಗೆ, ಉಳಿದವರು ಬಚಾವಾಗಿ ಆ ಯುವತಿ ಸಾವನ್ನಪ್ಪಿದ್ದು ಹೇಗೆ ಅಂತೇಳಿ ನಾನು ಇವತ್ತು ಮಾಹಿತಿಯನ್ನ ಕೊಡ್ತಾ ಇದ್ದೇನೆ. ನಿಜಕ್ಕೂ ಅವತ್ತು ಕೆ ಆರ್ ಸರ್ಕಲ್ನ ಅಂಡರ್ ಪಾಸ್ ಬಳಿ ನಾವಿಲ್ಲಿದ್ದೇವೆ. ಅವತ್ತು ಝೈಲೋ ಕಾರು ಹೈಕೋರ್ಟ್ ಆ ಒಂದು ಮಾರ್ಗವಾಗಿ, ಅಂದ್ರೆ ಕಬ್ಬನ್ ಪಾರ್ಕ್ ಗೇಟ್ ಮೂಲಕವಾಗಿ ಕಾರ್ ಇದೇ ಮಾರ್ಗವಾಗಿ ಬಂದಿದೆ. ಆದ್ರೆ ಇಲ್ಲಿ ಟೂ ವೇ ಇದೆ, ಅಂದ್ರೆ ಅವ್ರ ಮೇಲೆ ಹೋಗ್ಬೋದಾಗಿತ್ತು ಕಾರು. ಆದ್ರೆ ಆ ಕಾರಿನ ಚಾಲಕ ಇದೇ ಮಾರ್ಗ ಅಂಡರ್ ಪಾಸ್ ಮಾರ್ಗವಾಗಿ ಬರ್ತಾನೆ. ಕಾರಣ ಎಷ್ಟೇ, ಆ ಕಾರು ಬರುವಂತ ಸಂದರ್ಭದಲ್ಲಿ ಮಳೆ ಜೋರಾಗಿರ್ತದೆ. ಮಳೆ ಜೋರಾಗಿದ್ರು ಕೂಡ ಆ ಕಾರಿನ ಮುಂಭಾಗ ಬರುವಂತ ಆಟೋ ಏನಿದೆ, ಆಟೋ ಅಂಡರ್ ಪಾಸ್ ಮೂಲಕವಾಗಿ ಆತ ಪಾಸ್ ಆಗ್ತಾನೆ. ಆಟೋ ಹೋಗ್ತಾ ಇದೆ ಅಂತ ಹೇಳಿ ಆತ ಕೂಡ ಹಿಂದೆ ಬರ್ತಾನೆ. ಹಿಂದೆ ಬಂದಂತ ಸಂದರ್ಭದಲ್ಲಿ ಏನ್ ಅಂಡರ್ ಪಾಸ್ ನೋಡ್ತಾ ಇದ್ದೀರಿ, ದೊಡ್ಡದಾಗಿದೆ. ಮತ್ತೆ ಇದು ಆ ಇಲ್ಲಿ ಸ್ಥಳ ಯಾವ ಆ ಬಂದಂತಹ ಕಾರ್ ಸಂದರ್ಭದಲ್ಲಿ ಮೊಣಕಾಲುದ್ದ ಅಷ್ಟೇ ನೀರಿರುತ್ತೆ. ಹೋಗ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಆ ಕಾರಿನ ಚಾಲಕ ಕಾರನ್ನ ತೆಗೆದುಕೊಂಡು ಬರ್ತಾನೆ. ಈ ಕಾರ ಬಂದಂತ ಸಂದರ್ಭದಲ್ಲಿ ಏನ್ ಮಧ್ಯಭಾಗ ಏನ್ ಕಾಣಿಸ್ತಾ ಇದೆ, ಇಲ್ಲಿ ಆತ ಬಂದು ಕಾರ್ ಆಫ್ ಆಗುತ್ತೆ, ಇದಕ್ಕಿಂತ ಆಫ್ ಆಗುತ್ತೆ. ಆದ್ರೆ ಕಾರ್ ಆಫ್ ಆದಾಗ ಮೊಣಕಾಲುದ್ದ ಅಷ್ಟೇ ನೀರಿರುತ್ತೆ. ಆದ್ರೆ ಇಂಜಿನ್ ಆಫ್ ಪ್ರಾಬ್ಲಮ್ ಆಗಿ ಆಫ್ ಆದಾಗ ಸ್ಟಾರ್ಟ್ ಮಾಡಕ್ಕೆ ಪ್ರಯತ್ನ ಪಡ್ತಾನೆ. ಆದ್ರೆ ಗ್ಲಾಸ್ ಎಲ್ಲ ಕೂಡ ಕ್ಲೋಸ್ ಇರುತ್ತೆ, ವಿಂಡೋ ಎಲ್ಲ ಕೂಡ ಕ್ಲೋಸ್ ಇರುತ್ತೆ. ಆತ ಆಗ ಸಮಯ ಪ್ರಜ್ಞೆಯನ್ನ ಮೆರೆದಿದ್ರೆ ಅವರೆಲ್ಲವೂ ಕೂಡ ಕೆಳಗಡೆ ಇಳಿಸಿ ಆತ ಮುಂದೆ ಹೋಗ್ಬೋದಾಗಿತ್ತು, ಆತನ ಕೂಡ ಇಳಿ ಹಿಂದೆ ಬೇಗ ಇಳಿಬೋದಾಗಿತ್ತು. ಆದ್ರೆ ಕಾರ್ ಸ್ಟಾರ್ಟ್ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಆತ ಯಾರನ್ನ ಕೆಳಗಡೆ ಇಳಿಬೇಡಿ ಅಂತ ಹೇಳಿ ಆತ ಹೇಳಿದಂತದ್ದು. ಆದ್ರೆ ನೋಡಿ ಇಲ್ಲಿ ಏನ್ ನೋಡ್ತಾ ಇದ್ದೀರಿ, ಇದೇ ಜಾಗಕ್ಕೆ ಬಂದು ಕಾರು ಸ್ಟಕ್ ಆಗಿರುವಂತದ್ದು. ಆದ್ರೆ ಏಕಾಏಕಿ ಆ ಕಾರ್ ಸ್ಟಾರ್ಟ್ ಮಾಡುವಂತಹ ಸಂದರ್ಭದಲ್ಲೇ ಏಕಾಏಕಿ ಎರಡೂ ಬದಿಯಲ್ಲಿ ನೀರು ಓವರ್ಫ್ಲೋ ಆಗಿ ಇಲ್ಲಿ ಬಂದು ಶೇಖರಣೆ ಆಗುತ್ತೆ. ನೀರಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಸುಮಾರು ಹತ್ತು ಅಡಿಯಷ್ಟು ಏಕಾಏಕಿ ನೀರು ನಿಂತ್ಕೊಂಡಾಗ ಕಾರು ತೇಲೋದಕ್ಕೆ ಪ್ರಾರಂಭ ಆಗುತ್ತೆ. ಆಗ ಇದು ಒಳಗಡೆ ಇದ್ದಂತವರೆಲ್ಲ ಕೂಡ ಕಾರಿಂದ ಇಳಿದು ಕೆಳಗ ನೀರಲ್ಲಿ ಜಂಪ್ ಮಾಡೋಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಮೃತ ಯುವತಿ ಏನಿದ್ದಾಳೆ, ಆಕೆ ಕಾರಿನ ಹಿಂಬದಿ ಸೀಟಲ್ಲಿ ಸಿಕ್ಕಾಕೊಂಡು ಭಯಭೀತಳಾಗಿ ಆಕೆ ನೀರನ್ನ ಕುಡಿದಿರುವಂತದ್ದು, ಪ್ರ- ಪ್ರಜ್ಞೆಯನ್ನ ತಪ್ಪಿಕೊಳ್ತಾಳೆ. ಆದ್ರೆ ಈ ಎಲ್ಲಾ ಒಂದು ಬೆಳವಣಿಗೆ ಮಧ್ಯೆ ಇದೆಲ್ಲರೂ ಕೂಡ ಸ್ಥಳೀಯರು ಕಿರ್ಚಾಡೋಕೆ ಪ್ರಾರಂಭ ಆದಾಗ ಸ್ಥಳೀಯರೆಲ್ಲರೂ ಕೂಡ ಸಹಾಯಕ್ಕೆ ಧಾವಿಸ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಿ, ಈ ಒಂದು ಸ್ಥಳ ಅಂದ್ರೆ ನೀರು ಇಂಗುವಂತಹ ಜಾಗ ಏನಿದೆ ಇಲ್ಲೆಲ್ಲವೂ ಕೂಡ ಅಂದ್ರೆ ಆ ಘಟನೆ ನಡೆದ ಹಿಂದಿನ ದಿನ ಕೂಡ ಮಳೆ ಆಗಿರುತ್ತೆ. ಆ ಮಳೆ ಆದಂತಹ ಸಂದರ್ಭದಲ್ಲಿ ಕಸ ಕಡ್ಡಿ ನೀರಿನ ಬಾಟಲ್ಗಳೆಲ್ಲ ಬಂದು ಇಲ್ಲಿ ಶೇಖರಣೆ ಆಗಿ ನೀರು ಇಂಗುವ ಸ್ಥಳದಲ್ಲಿ ಅದೆಲ್ಲ ಕೂಡ ಸಿಕ್ಕಾಕೊಳ್ಳುತ್ತೆ. ಹೀಗಾಗಿ ಭಾನುವಾರ ಸುರಿದಂತಹ ಮಳೆಗೂ ಕೂಡ ಇಲ್ಲಿ ನೀರಿನ ಪ್ರಮಾಣ ಜಾಸ್ತಿಯಾಗಿ ನೀರು ಹೋಗೋದಿಲ್ಲ, ಎಲ್ಲ ಕೂಡ ಶೇಖರಣೆ ಆಗುತ್ತೆ. ಅವತ್ತು ಇಲ್ಲಿ ಈ ಒಂದು ಘಟನೆ ನೀರು ಹಿಂಗೋದಕ್ಕೆ ಪ್ರಾಬ್ಲಮ್ ಅದೊಂದು ಮುಖ್ಯ ಆ ಒಂದು ಸಮಸ್ಯೆ. ಜೊತೆಗೆ ಕೂಡಲೇ ಸ್ಥಳೀಯರೆಲ್ಲರೂ ಕೂಡ ಅವರ ಎಲ್ಲರನ್ನೂ ಕೂಡ ರಕ್ಷಣೆ ಮಾಡ್ತಾರೆ. ಆದ್ರೆ ಹಿಂಬದಿ ಸೀಟಲ್ಲಿ ಇದ್ದಂತಹ ಯುವತಿಯನ್ನ ಕೂಡ ಆ ರಕ್ಷಣೆ ಮಾಡೋಕೆ ಮುಂದಾದ್ರೂ ಸಹ ಆದ್ರೆ ಆಕೆ ನೀ ಪ್ರಜ್ಞೆಯನ್ನ ತಪ್ಪಿರ್ತಾಳೆ. ಕೂಡಲೇ ಆಕೆಯನ್ನ ಮಾರ್ತಾಸ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ಆಕೆ ಅದು ಆಲ್ರೆಡಿ ಆಕೆ ಸಾವನ್ನಪ್ಪಿರುವಂತ ಬಗ್ಗೆ ವೈದ್ಯರು ಕೂಡ ಹೇಳುವಂತದ್ದು. ಸುಮಾರು ಹತ್ತು ಅಡಿಗೂ ಹೆಚ್ಚು ನೀರು ತುಂಬಿಕೊಂಡಿದ್ದಂತ ಪರಿಣಾಮವಾಗಿ ಅವತ್ತು ಕಾರ್ ಸಿಕ್ಕಾಕೊಳ್ಳುತ್ತೆ. ಅವತ್ತು ಕಾರು ಚಾಲಕನ ಆ ಒಂದು ವೇಳೆ ಏನಾದ್ರೂ ಸಮಯ ಪ್ರಜ್ಞೆ ಮರೆದಿದ್ರೆ ಎಲ್ಲರನ್ನೂ ಕೂಡ ಆತ ಬಚಾವ್ ಮಾಡಬಹುದಾಯಿತು. ಕೇವಲ ಸೆಕೆಂಡ್ಗಳಲ್ಲಿ ನೀರಿನ ಪ್ರಮಾಣ ಜಾಸ್ತಿಯಾಗಿ ಎಲ್ಲ ಕೂಡ ನೀರು ತುಂಬಿಕೊಂಡು ಈ ಒಂದು ಅನಾಹುತ ನಡೆದಿರುವಂತಹದ್ದು. ಈಗ ಸದ್ಯ ಎಫ್ಐಆರ್ ದಾಖಲು ಮಾಡಿಕೊಂಡಿದ್ದು ಚಾಲಕರನ್ನ ಬಂಧನ ಮಾಡಿದರೆ ಪೊಲೀಸರ ತನಿಖೆಯಲ್ಲಿ ಈ ಒಂದು ಸತ್ಯ ಬೆಳಕಿಗೆ ಬಂದಿದೆ. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಗಂಗಾಧರ ವಾಗ್ತಾ, News eighteen Kannada, Bengaluru.
ಮತ್ತೆ welcome back. Speaker ಸ್ಥಾನಕ್ಕೆ ಯುಟಿ ಖಾದರ್ ಆಯ್ಕೆಯಾಗಿದ್ದು ವಿಧಾನಸಭೆ ಕಾರ್ಯದರ್ಶಿ ವಿಶಾಲಾಕ್ಷಿಗೆ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ವೇಳೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಉಪಸ್ಥಿತರಿದ್ದರು.
ಒಂದು ಸಿಕ್ಕ ಒಂದು ಸುವರ್ಣ ಅವಕಾಶ ನಾನು ಎನಿಸಿದ್ದೇನೆ. ಆದ ಕಾರಣ ಇವತ್ತು ಎಲ್ಲರ ಮಾರ್ಗದರ್ಶನ ಆದ ನಮ್ಮ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ, ಮಂತ್ರಿಗಳ, ಪ್ರತಿಪಕ್ಷ ನಾಯಕರ ಎಲ್ಲ ಸಹಕಾರ ಪಡೆದುಕೊಂಡು ಪ್ರೀತಿಯಿಂದ, ವಿಶ್ವಾಸದಿಂದ ಮತ್ತು ಪಾರದರ್ಶಕವಾಗಿ ಸದನ ನಡೆಸಿಕೊಂಡು ಬಹುಶಃ ಒಂದು ಜನರಿಗೆ ಪ್ರಯೋಜನ ಆಗುವಂತ ಒಂದು ಕೆಲಸ ನಾನು ಮಾಡ್ತೇನೆ.
ಸ್ಪೀಕರ್ ಸ್ಥಾನಕ್ಕೆ ನಿಮ್ಮ ಹೆಸರು ಕಡೆ ಕ್ಷಣದವರೆಗೂ ಇರ್ಲಿಲ್ಲ.
ಸ್ಪೀಕರ್ ಸ್ಥಾನ ಅಂದ್ರೆ ತುಂಬಾ ಹಾರ್ಡ್ ಆಗಿರ್ಬೇಕು.
ಸ್ಪೀಕರ್ ಸ್ಥಾನಕ್ಕೆ ನಿಮ್ಮ ಹೆಸರು ಕಡೆ ಕ್ಷಣದವರೆಗೂ ಇಲ್ಲ. ನಿನ್ನೆ ಮಿಡ್ ನೈಟ್ ಆಪರೇಷನ್ ಏನಾದ್ರು ಆಯ್ತಾ ಕಾಂಗ್ರೆಸ್
ದಿಢೀರಾಗಿ ಬಂತಲ್ಲ ಹೇಗೆ?
ಅಲ್ಲ, ರಾಜಕೀಯದಲ್ಲಿ ದಿಢೀರನೆ ಆಗೋದಂತೂ ಫಸ್ಟ್ ಫಸ್ಟ್ ಯಾವುದು
ನಲ್ಲಿ?
ಅದೇ
ಕೂಡ ಆಗದಲ್ಲಿ ಆಗುದಿಲ್ಲ.
Mid night operation.
ಅಲ್ಲ, ಸಿಎಂ ಹೈಕಮಾಂಡ್ ಹೇಳಿದ್ರು ಅಂದ್ರು ರಾತ್ರಿ ಏನಾದ್ರು ಫೋನ್.
ಏನ್?
ಶಾಸಕರಾಗಿ ಆಯ್ಕೆಯಾದಂತ ಬಿವೈ ವಿಜಯೇಂದ್ರ ಮೊದಲ ಬಾರಿ ವಿಧಾನಸೌಧಕ್ಕೆ ಆಗಮಿಸಿದ್ರು. ಶಾಸಕರಾದ ನಂತರ ಈ ವೇಳೆ ಮಾತನಾಡಿದಂತ ಅವರು, ಪ್ರಜಾಪ್ರಭುತ್ವದ ದೇವಾಲಯಕ್ಕೆ ಮೊದಲ ಬಾರಿ ಶಾಸಕನಾಗಿ ಬಂದಿದ್ದೇನೆ, ನನಗೆ ಹೆಮ್ಮೆ ಅನಿಸ್ತಾ ಇದೆ. ಶಿಕಾರಿಪುರ ಮತದಾರರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ನಾನು ರಾಜ್ಯ ಹಾಗೂ ಪಕ್ಷದ ಹಿತದೃಷ್ಟಿಯಿಂದ ಕೆಲಸವನ್ನ ಮಾಡ್ತೇನೆ ಅಂತ ಹೇಳಿದ್ರು. ಇದೇ ವೇಳೆ ಅನುದಾನ, ಟೆಂಡರ್ ಕಾಮಗಾರಿಗಳನ್ನ ತಡೆ ಹಿಡಿದ ಬಗ್ಗೆ ಪ್ರತಿಕ್ರಿಯಿಸಿದಂತ ವಿಜೇಂದ್ರ, ಇದು ನಿಜಕ್ಕೂ ದುರಂತ ಅಂತ ಹೇಳಿದ್ರು. ವಿಜೇಂದ್ರ ಸಿಎಂ ಸಿದ್ದರಾಮಯ್ಯ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಭೇಟಿ ಮಾಡಿ ವಿಶ್ ಮಾಡಿದ್ರು. ಕೆಲ ಕಾಂಗ್ರೆಸ್ ನಾಯಕರ ಜೊತೆಯೂ ಕೂಡ ವಿಜೇಂದ್ರ ಕಾಣಿಸಿಕೊಂಡ್ರು.
ಮತ್ತಷ್ಟು ಸುದ್ದಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. Welcome back. C M ಪಟ್ಟದ ಬಗ್ಗೆ ಎಂ ಬಿ ಪಾಟೀಲ್ ಹೇಳಿಕೆಗೆ ಬಿಜೆಪಿ ತಿರುಗೇಟನ್ನ ಕೊಟ್ಟಿದೆ. ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಲ್ಲ, ಆಗ್ಲಿಕ್ಕೆ ಸಿದ್ದರಾಮಯ್ಯ ಬಿಡಲ್ಲ ಟ್ವೀಟ್ ಮಾಡಿ ತಿರುಗೇಟನ್ನ ಕೊಟ್ಟಿದ್ದಾರೆ ರಾಜ್ಯ ಬಿಜೆಪಿ ಘಟಕರು. ಇನ್ನೇನೋ ಕಾಲ್ ಕೆರೆಯುವಂತ ಕೆಲಸ ಶುರು ಮಾಡ್ಬೇಕಲ್ಲ, ಮಾಡ್ತಾ ಇದ್ದಾರೆ. ಡಿ ಕೆ ಶಿಗೆ ಎಂ ಬಿ ಪಾಟೀಲ್ ನೇರವಾಗಿ ಎಚ್ಚರಿಕೆಯನ್ನ ರವಾನೆ ಮಾಡಿದ್ದಾರೆ ಅಂತ ಬಿಜೆಪಿಯವರು ಹೇಳ್ತಾ ಇದ್ದಾರೆ. ಸಿಕ್ಕಿದ್ದ ಚಾನ್ಸು ಎಂ ಬಿ ಪಾಟೀಲ್ ಅವರು ಮಾತನಾಡಿದಂತ ವಿಚಾರವನ್ನ. ಸೊ ಹೀಗಾಗಿ ಆ ಒಂದು ವಿಚಾರಕ್ಕೆ ಉರಿಯುವಂತ ಬೆಂಕಿಗೆ ಸ್ವಲ್ಪ ತುಪ್ಪ ಸುರಿಯುವಂತ ಕೆಲಸವನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಸರ್ಕಾರ ಸುಸ್ಥಿರವಾಗಿರುವಂತ ಲಕ್ಷಣಗಳಿಲ್ಲ, ಗ್ಯಾರಂಟಿಯೂ ಇಲ್ಲ. ಹೈಕಮಾಂಡಿಗೆ ಕಪ್ಪ ಪೂರೈಸಬೇಕಾದಂತ ಮಾನದಂಡದಲ್ಲಿ ಸರ್ಕಾರ ಇದೆ ಅಂತ ಟ್ವೀಟ್ ಅನ್ನು ಮಾಡಿದ್ದಾರೆ. ವಿಶ್ವ ಈ ಕ್ಷಣದವರೆಗಿನ ಸುದ್ದಿ ನೋಡ್ತಾರೆ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.